ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿ ಹೇಳ್ತಾರೆ, ಯಾರು ಯಾರಿಗೆ ಎಷ್ಟು ಕೊಡಬೇಕು, ನಾನು ಎಷ್ಟು ತೊಗೊಳ್ತೀನಿ ಅಂತೇಳಿ ಒಂದು ಖಾತೆ ಮಾಡಲಿಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಒಂದು ಮನೆ ಖಾತೆ ಮಾಡಲಿಕ್ಕೆ ಕೇಳ್ತಾರೆ. ಒಬ್ಬ ರೈತರ ಜಮೀನನ್ನು ಖಾತೆ ಮಾಡಲಿಕ್ಕೆ ಹೋದಾಗ ಆ ವ್ಯಾಲ್ಯೂ ಮೇಲೆ ಇವತ್ತು ತಹಸೀಲ್ದಾರರು ಲಂಚವನ್ನು ಫಿಕ್ಸ್ ಮಾಡಿ ತಗೊಳ್ತಾರೆ. ಇಂಥ ಒಂದು ನೀಚ ತಹಸೀಲ್ದಾರನ್ನು ತಂದು ಇಟ್ಕೊಂಡವ್ರೆ ಒಂದು ಬೆ ಒಳ್ಳೆ ಉದಾಹರಣೆ ಇದು. ನಮ್ಮ ಭ್ರಷ್ಟಾಚಾರಕ್ಕೆ ಒಳ್ಳೆ ಉದಾಹರಣೆ ಆದಂಥ ನಮ್ಮ ತಹಸೀಲ್ದಾರರು. ಸಾರ್ವಜನಿಕರಿಗೆ ಯಾರಿಗೂ ತಹಸೀಲ್ದಾರ್ ಆಫೀಸ್ ಒಳಗಡೆ ಅಲ್ಲಿ ಎಂಟ್ರಿ ಇಲ್ಲ. ಕಾಂಗ್ರೆಸ್ಸಿನ ನಾಯಕರು ಮಾತ್ರ ಅಲ್ಲಿ ಒಳಗಡೆ ಕೂತ್ಕೊತಾರೆ. ತಹಸೀಲ್ದಾರ್ ಚೇರಲ್ಲಿ ಪಕ್ಕದಲ್ಲಿ ಚೇರ್ ಹಾಕಿ ಕುಣ್ಸ್ಕೊತಾರೆ. ಕಾಂಗ್ರೆಸ್ನ ನಾಯಕರನ್ನು, ಬೇರೆ ಸಾರ್ವಜನಿಕರನ್ನು ಒಳಗಡೆ ಕೂಡ ಬಿಟ್ಕೊಳ್ಳಲ್ಲ. ಇಂಥ ಪರಿಸ್ಥಿತಿ ತಾಲೂಕು ಆಫೀಸು ಮತ್ತು ಇಲ್ಲಿ ಪೊಲೀಸ್ ಸ್ಟೇಷನ್ ಆಗಿದೆ. ಪೊಲೀಸ್ ಸ್ಟೇಷನ್ಗಳಿದೆ, ಪೊಲೀಸ್ ಸ್ಟೇಷನ್ ಅಲ್ಲ, ಅದು ಕಾಂಗ್ರೆಸ್ನ ಕಚೇರಿಗಳಾಗಿದೆ. ಯಾರಾದರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಮಾತಾಡಿದರೆ ಯಾರು ಸುಮ್ಮನೆ ಕರೆದು ಅವ್ರ ಮೇಲೆ ಕೇಸ್ ಹಾಕುವಂಥದ್ದು, ಒನ್ not seven ಹಾಕುವಂಥದ್ದು, ಶಾಸಕರು ಏನು ಹೇಳ್ತಾರೆ ಅವ್ರ ಮೇಲೆ ಕೇಸ್ ಬುಕ್ ಮಾಡೋಂಥ ಕೆಲಸವನ್ನು ನಡೀತದೆ. ಅತಿ ಶೀಘ್ರದಲ್ಲಿ ಇದ್ರ ವಿರುದ್ಧ ಹೋರಾಟವನ್ನು ನಂಬ್ಕೊಳ್ತೇವೆ. ತಹಸೀಲ್ದಾರ್ ಕಚೇರಿ ಮತ್ತು ಪೊಲೀಸ್ ಠಾಣೆಗೆ ನಮ್ಮ ರಾಜ್ಯ ನಾಯಕರು, ವಿರೋಧ ಪಕ್ಷದ ನಾಯಕರು ಆಲ್ರೆಡಿ ನಾವು ಮಾತಾಡಿದ್ದೀವಿ. ಒಂದ್ಸರಿ ಸೇರಿ ಎಲ್ಲ ನುಗ್ಗುವಂಥ ಕೆಲಸ ಮಾಡೋ ತಾಲೂಕು ಆಫೀಸ್ಗೆ ಅಂತ ಹೇಳಿದ್ದಾರೆ. ಈ ಕಾರ್ಯವನ್ನು ಮಾಡ್ತೀವಿ. ಆ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ಸು ತಾಲೂಕು ಕಚೇರಿ ಮತ್ತು ಪೊಲೀಸ್ ಸ್ಟೇಷನನ್ನು ತನ್ನ ಕಚೇರಿಗಳನ್ನು ಮಾಡಿಕೊಂಡಿದೆ. ಇದು ತಪ್ಪಿಸುವಂಥ ಕೆಲಸನ ಭಾರತೀಯ ಜನತಾ ಪಕ್ಷ ಮಾಡ್ತೇವೆ.